ಪ್ರಮುಖವಾಗಿ ರಾಜ್ಯದಲ್ಲಿ ಈ ಜಾತಿ ಗಣತಿ ಏಕಾಏಕಿ ಮುನ್ನೆಲೆಗೆ ಬಂದಿದೆ. ಈ ಜಾತಿ ಗಣತಿ ಕಳೆದ ಹತ್ತು ವರ್ಷದಿಂದ ಏನೋ ಆಗಿರೋವಂಥದ್ದು. ಹತ್ತು ವರ್ಷದಿಂದ ಜಾತಿ ಗಣತಿ ಆಗಿ ಅವತ್ತಿಗೂ ಇವತ್ತು ಪಾಪ್ಯುಲೇಷನ್ನು ಇವೆಲ್ಲನೂ ಕೂಡ ಭಾಳ ಬದಲಾವಣೆಗಳಾಗಿದೆ. ಈಗ ಸಿದ್ದರಾಮಯ್ಯನವರೇ ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಾಗಿದ್ದರು. ಅದಾದಮೇಲೆ ಜೆ ಡಿ ಎಸ್ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಚಕಾರನೇ ಎತ್ತಿಲ್ಲ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಚಕಾರ ಎತ್ತಲಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ ಸಮನ್ವಯ ಸಮಿತಿ, ಎರಡೂ ಪಾರ್ಟಿಗೂ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ದರು. ಅವ್ರು ಮನಸ್ಸು ಮಾಡಿದರೆ ನಿಮಿಷ ಮಾತ್ರದಲ್ಲಿ ಅವತ್ತೇ ಮನ್ನಣೆ ಮಾಡ್ಬೋದಾಯಿತು. ಅವತ್ತು ಮನ್ನಣೆ ಮಾಡಲಿಲ್ಲ. ಈಗ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಮುಡಾ ಕೇಸು ಇವತ್ತು ಕರ್ನಾಟಕ ರಾಜ್ಯದಲ್ಲೇನು ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ. ಈಗಾಗಲೇ ಕೋರ್ಟುಗಳು ಕೂಡ ತೀರ್ಪನ್ನು ಕೊಟ್ಟಿದೆ ತನಿಖೆ ಬಗ್ಗೆ. ಇದನ್ನು ಒಂದು ರೀತಿ ಮರೆಮಾಚಬೇಕು ಅನ್ನೋ ದೃಷ್ಟಿಯಿಂದ ಅವರ ಬೆಂಬಲಿಗರು ಈ ಐಡಿಯಾ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಹತ್ತು ವರ್ಷದಿಂದ ಇಲ್ದಿದ್ದು ಈಗ ಏಕಾಏಕಿ ಬಂದಿದೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ಸಿನ ಹುನ್ನಾರ ಅಂತ ನನಗನ್ಸ್ತೈತೆ. ಇಲ್ಲಿ ಪ್ರಮುಖವಾಗಿ ನೋಡಬೇಕಾಗಿರೋದು, ಅವರು ವಿರೋಧಿಗಳ ಮೇಲೆ ದಾಳಿ ಮಾಡೋದಲ್ಲ, ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡೋದಲ್ಲ. ವಿರೋಧ ಪಕ್ಷ ತನ್ನ ಕೆಲಸ ತಾನು ಮಾಡುತ್ತೆ. ಸರ್ಕಾರದ ತಪ್ಪುಗಳನ್ನು ಎತ್ತೇಳೋಕ್ಕೆ ಜನ ನಮ್ಮನ್ನು ಇಲ್ಲಿ ಕೂತಿರ್ಸಿದ್ದಾರೆ. ನಿಮ್ಮದು ಅಭಿವೃದ್ಧಿ ಕಾರ್ಯ ಮಾಡುವಂಥದ್ದಕ್ಕೆ ಜನ ನಿಮ್ಮನ್ನು ಅಲ್ಲಿ ಕೂತಿರ್ಸಿದ್ದಾರೆ. ಕಳೆದ ನೀವೇ ನಿಮ್ಮ ಆತ್ಮಸಾಕ್ಷಿ, ಸಿದ್ದರಾಮಯ್ಯನವ್ರು ಯಾವಾಗೂ ಆತ್ಮಸಾಕ್ಷಿ ಆತ್ಮಸಾಕ್ಷಿ ಅಂತಾರೆ. ನಿಮ್ಮ ಆತ್ಮಸಾಕ್ಷಿ ಮುಟ್ ನೋಡ್ಕೊಳ್ಳಿ. ಕರ್ನಾಟಕದಲ್ಲಿ ಹದಿನಾರು ತಿಂಗಳಲ್ಲಿ ಏನಾದರೂ ಅಭಿವೃದ್ಧಿ ಮಾಡಿದ್ದೀರಾ? ಏನಾದರೂ ಒಂದು ಸಣ್ಣ ಅಭಿವೃದ್ಧಿ ಕೆಲಸ ಯಾವುದಾದ್ರೂ ನೀರಾವರಿ ಯೋಜನೆ ತಂದಿದ್ದೀರಾ? ರಸ್ತೆಗಳ ಬಗ್ಗೆ ತಂದಿದ್ದೀರಾ? ಆಸ್ಪತ್ರೆಗಳ ಬಗ್ಗೆ ತಂದಿದ್ದೀರಾ? ಹಾಂ, ಸೋರುತ್ತಿರುವ ಶಾಲೆಗಳು ಅಂತೇಳಿ ದಿನ ಆರ್ಟಿಕಲ್ಗಳು ಬರ್ತಾ ಇದೆ ಮಾಧ್ಯಮದಲ್ಲಿ, ಅದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಂಡಿದ್ದೀರಾ? ಶಾಸಕರ ಅನುದಾನ ಬಿಡುಗಡೆ ಮಾಡಬೇಕು, ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇವತ್ತು ಕಾಣ್ತಾ ಇದೆ. ಅಂದರೆ ಸಂಬಳ ಅಂತೂ ಮರೀಚಿಕೆ. ಈ ರಾಜ್ಯದಲ್ಲಿ ನೌಕರರಿಗೆ ಸಂಬಳ ಕೊಡೋಕ್ಕೂ ಹಣ ಇಲ್ಲದೆ ಇರತಕ್ಕಂಥದ್ದು. ಸಬ್ಸಿಡಿ ಏನು ಕೊಡಬೇಕಾಯಿತು ಹಾಲೊಂದು, ಅದನ್ನು ಕೂಡ ಕಳೆದ ಹದಿನಾರು ತಿಂಗಳಲ್ಲಿ ಸಬ್ಸಿಡಿನೂ ಕೂಡ ಒಂದು ನಯಾ ಪೈಸನ್ನು ಬಿಡುಗಡೆ ಮಾಡೋದೇ ಇಲ್ಲ. ಅದು ಕೂಡ ಒಂದು ಸಾವಿರ ಸಾವಿರದ ಇನ್ನೂರು ಕೋಟಿ ಇದೆ. ಸೊ ಅಭಿವೃದ್ಧಿನೇ ಮಾಡಿಲ್ಲ, ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಅಭಿವೃದ್ಧಿ ಮಾಡಿಲ್ಲ. ಈಗ ಈ ಮುಡಾ ಹಗರಣದ ಒಂದು ಮುಚ್ಚು ಮುಚ್ಚಾಕೋದಕ್ಕೆ ನೀವು ಇಲ್ಲ ಸಲ್ಲದ ಕಸರತ್ತುಗಳನ್ನು ಮಾಡ್ತಾ ಇದ್ದೀರ.